ನವವಿಧ ಭಕ್ತಿಯಲ್ಲಿ ಶ್ರೇಷ್ಠವಾದಂತಹ ಮೊದಲನೆಯ ಭಕ್ತಿ ಯಾವುದು ಅಂದರೆ ಶ್ರವಣ ಭಕ್ತಿ. ಶ್ರವಣ ಭಕ್ತಿ ಅಂದರೆ ಪರಮಾತ್ಮನ ನಾಮಸ್ಮರಣೆಯನ್ನು ಅಖಂಡವಾಗಿ ಶ್ರವಣ ಮಾಡೋದಕ್ಕೆ ಶ್ರವಣ ಭಕ್ತಿ ಅಂತ ಕರೀತಾರೆ. ಅಂದರೆ ಅಖಂಡವಾಗಿ ಧ್ಯಾನದಲ್ಲಿ ಇಂದ್ರಿಯಗಳಿಗೆ ಅಖಂಡವಾಗಿ ಪರಮಾತ್ಮನ ಚಿಂತನೆಯನ್ನು ಹಗಲಿರುಳು ಜಾಗೃತಿ, ಸ್ವಪ್ನ, ಸುಸುಪ್ತಿ ಅವಸ್ಥೆಯೊಳಗೆ ಮೊದಲಾಗಿ ಶ್ರವಣ ಮಾಡ್ತಾ ಇರಬೇಕು. ಅದಕ್ಕೆ ಶ್ರವಣ ಭಕ್ತಿ ಅಂತ ಕರೀತಾರೆ. ಎಲ್ಲ ಭಕ್ತಿಯೊಳಗೆ ಅಗದಿ ಭಾಳ ಶ್ರೇಷ್ಠವಾದಂಥದ್ದು. ಮನುಷ್ಯನ ಜನ್ಮದ ಸಾಫಲ್ಯತೆ ಮಾಡಲಿಕ್ಕೆ ಯಾವ ಯಾವ ಸಾಧನಗಳನ್ನು ಮಾಡುವುದಲ್ಲೋ ಶ್ರವಣ ಭಕ್ತಿಯನ್ನು ಒಂದು ಮಾಡಿದರೆ ಭಾಳ ಸಾಧ್ಯತೆ. ಯಾಕಂದರೆ ಯೋಗ, ಯಾಗ, ಜಪ, ತಪ, ಅನುಷ್ಠಾನಗಳನ್ನು ಮಾಡೋದು ಭಾಳ ಕಠಿಣ ಇದೆ. ಅದಕ್ಕಾಗಿ ಶ್ರವಣ ಭಕ್ತಿಯನ್ನು ಭಾಳ ಶ್ರೇಷ್ಠ ಅಂತ ಕರೀತಾರೆ. ಅಂಥ ಶ್ರೇಷ್ಠವಾದಂಥ ಭಕ್ತಿಯನ್ನು ಮಾಡಲಿಕ್ಕೆ ಭಾಳ ಸುಲಭ ಮಾರ್ಗ. ಶ್ರವಣ ಭಕ್ತಿಯನ್ನು ಭಾಗವತದಲ್ಲಿ ಪರೀಕ್ಷಿತ ರಾಜ ಮಾಡಿದ. ಒಂದು ಸರಿ ಪರೀಕ್ಷಿತ ರಾಜ ಬೇಟೆಯಾಡಲಿಕ್ಕೆ ಕಾಡಿನಲ್ಲಿ ಹೋಗ್ತಾನೆ. ಆ ಕಾಡಿನಲ್ಲಿ ಬೇಟೆಯನ್ನು ಆಡ್ತಾ ಆಡ್ತಾ ಬೇಟೆ ಮುಗಿದ ತಕ್ಷಣ ಅವನಿಗೆ ನೀರಡಿಕೆ ಆಗ್ತದೆ. ಅಲ್ಲಿ ಶಮೀಕ ಮುನಿಗಳ ಒಂದು ಆಶ್ರಮವನ್ನು ಕಾಡಿನಲ್ಲಿ ಕಾಣ್ತಾನೆ. ಅಲ್ಲಿ ಹೋಗಿ ಆ ಶಮೀಕ ಮುನಿಗಳಿಗೆ ನೋಡ್ತಾನೆ. ಶಮೀಕ ಮುನಿಗಳು ತಪಸ್ಸಿನಲ್ಲಿ ಮಗ್ನರಾಗಿರ್ತಾರೆ. ಆವಾಗ ಪರೀಕ್ಷಿತ ರಾಜ ಹೇಳ್ತಾನೆ, ನಾ ಈ ದೇಶದ ಒಂದು ರಾಜ, ನನಗೆ ಬಂದದ್ದನ್ನು ನೀನು ಮರ್ಯಾದೆ ಕೊಡೋದಿಲ್ಲ, ಅದಕ್ಕಾಗಿ ನಿನಗೆ ಸೊಕ್ಕು ಭಾಳ ಬಂದಿದೆ ಅಂತ ತಿಳ್ಕೊಂಡು ತಪಸ್ವಿ ಆದಂತಹ ಜ್ಞಾನದಲ್ಲಿ ಯೋಗದಲ್ಲಿ ತಪೋನಿಷ್ಠರಾದಂತಹ ಶಮಿಕ ಮುನಿಗೆ ಅಲ್ಲಿ ಬಿದ್ದಂಥ ಒಂದು ಸತ್ತ ಒಂದು ಸರ್ಪವನ್ನು ತೆಗೆದುಕೊಂಡು, ಅದಕ್ಕೆಲ್ಲ ಇರಿವು ಹೆತ್ತಿರ್ತವ, ಅಂಥ ಸತ್ತವಾದಂಥ ಸರ್ಪವನ್ನು ತೆಗೆದುಕೊಂಡು ಆ ಒಂದು ಕೊರಳಿಗೆ ಹಾಕ್ತಾನೆ. ಅಲ್ಲಿಂದ ಕ್ರೋಧಿಷ್ಠನಾದಂತಹ ಈ ಪರೀಕ್ಷಿತ ರಾಜ ಹೋಗಬೇಕಾದ್ರೆ ಆ ಶಮಿಕ ಮುನಿಗಳ ಮಗನಾದಂತಹ ಶೃಂಗನು ಹಾಗೂ ಅವನು ಶಿಷ್ಯಂದಿರು ಎಲ್ಲರೂ ಪರೀಕ್ಷಿತ ರಾಜನ ಎದುರಿಗೆ ಭೇಟಿ ಆಗ್ತಾರೆ. ಆಗ ರಾಜನಿಗೆ ಆಶ್ರಮಕ್ಕೆ ಬರಲು ಆಮಂತ್ರಣವನ್ನು ಕೊಟ್ಟರು. ಪರೀಕ್ಷಿತನಾದ ಕ್ರೋಧಿಷ್ಠನಾಗೋದ್ರಿಂದ ಅವನು ರಾಜ್ಯಕ್ಕೆ ಹೋಗ್ತಾನೆ. ಇಲ್ಲಿ ಬಂದು ಶೃಂಗ ಹಾಗೂ ಎಲ್ಲ ಶಿಷ್ಯರು ನೋಡಿದಾಗ ಆ ಶಮಿಕ ಮುನಿಗೆ ಕೊರಳಿನಲ್ಲಿ ಸತ್ತ ಹಾವನ್ನು ಹಾಕಿರ್ತಾರೆ. ಅವಾಗೆ ಮಗ ಶೃಂಗ, ನನ್ನ ತಂದೆ ಕೊರಳಿಗೆ ಯಾರು ಈ ಸರ್ಪವನ್ನು ಹಾಕಿದಾರಲ್ಲ, ಅವರು 7 ದಿವಸದಲ್ಲಿ ಸರ್ಪರಾಜರಂಥ ತಕ್ಷಕನಿಂದ ಆ ಹಾವು ಕಡಿದು ಸಾಯಲಿ ಅನ್ನುವಂಥ ಶಾಪವನ್ನು ಕೊಡ್ತಾನೆ. ಇಷ್ಟಾದ ತಕ್ಷಣ ಶಮುಕ ಮುನಿಗಳು ಜಾಗೃತರಾಗ್ತಾರೆ. ನಡಿ ವಿಷಯವನ್ನು ಕೇಳಿದಾಗ ಅವ್ರಿಗೆ ದುಃಖ ಆಗ್ತದ. ಏನೋ ರಾಜನ ತಪ್ಪ ಮಾಡಿದಾನ, ಅದನ್ನು ಕ್ಷಮ ಮಾಡು ಅಂತಂದಾಗ ಅದಕ್ಕೆ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂದಾಗ ಆವಾಗ ಶಮುಕ ಮುನಿಗಳು ನಡೆದಂಥ ವಿಷಯವನ್ನು ಪರೀಕ್ಷಿತ ರಾಜನಿಗೆ ತನ್ನ ಒಂದು ಶಿಷ್ಯರಿಂದ ಹೇಳಿ ಕಳಿಸ್ತಾನೆ. ನಿನಗೆ 7 ದಿವಸಕ್ಕೆ ಮರಣ ಆಗ್ತದ, ಅದಕ್ಕಾಗಿ ನೀನು ಆ ಮರಣದಿಂದ ದುಃಖದಿಂದ ನಿವೃತ್ತಿ ಆಗಬೇಕಾದ್ರೆ ನೀನು ಒಂದು ಉಪಾಯವನ್ನು ಮಾಡಬೇಕು ಅಂತೇಳಿ ಶಮುಕ ಮುನಿಗಳು ಎಲ್ಲ ಶಿಷ್ಯರ ಮುಂದೆ ಹೇಳಿ ಕಳಿಸ್ತಾರೆ. ಅದು ಏನು ಅಂತಂದರೆ, ನೀನು ಅಖಂಡವಾಗಿ ಭಾಗವತವನ್ನು ಶ್ರವಣ ಮಾಡು, ಶುಕ ಮುನಿಗಳಿಂದ ಕೇಳಿ ಅಂಥೇಳಿ ಆ ಶಮಿಕ ಮುನಿಗಳು ಕಳಿಸಿದಂತಹ ಒಂದು ಆಜ್ಞೆ ಮೇರೆಗೆ ಪರೀಕ್ಷಿತರಾಯ ಆ ಅನನ್ಯ ತ್ರಿಕರಣ ಶುದ್ಧಿಯಾಗಿ 7 ದಿನದವಾಗಿ ಅಖಂಡ ಭಾಗವತ ಶ್ರವಣವನ್ನು ಮಾಡ್ತಾ ಶುಕಮುನಿಗಳ ಒಂದು ಕೃಪೆಯಿಂದ ಆ ಶ್ರವಣದಿಂದ 7 ದಿನದವರೆಗೆ ಯಾವ ರೀತಿಯಾಗಿ ಜನನ ಮರಣದಿಂದ ಯಾವ ರೀತಿ ಮುಕ್ತಿಯನ್ನು ಹೊಂದಬೇಕು ಅನ್ನುವಂಥದ್ದು ಪೂರ್ಣ ಶುಕಮುನಿಗಳು ಬೋಧಿಸಿದಂತಹ ಭಾಗವತವನ್ನು, ಸುಂದರವಾದಂತಹ ಭಾಗವತದಲ್ಲಿ ಯಾವ ರೀತಿ ಬೋಧಿಸಿರು ಅಂತಂದರೆ, ಶುಕಮುನಿಗೆ ಬೋಧಿಸಿದಂತಹ ಜ್ಞಾನದಿಂದ ಪರೀಕ್ಷಿತ ರಾಜ ದೇಹವನ್ನು ಬಿಡಲಿಕ್ಕೆ ಬಹಳ ಒಂದು ಆನಂದದಿಂದ ಸಿದ್ಧನಾದ ಅಂತ. ಆದರೂ 7ನೇ ದಿವಸಕ್ಕೆ ನನಗೆ ಮರಣ ಬರ್ತೈತೆ ಅಂಥೇಳಿ ಬಹಳ ಉಪಾಯವನ್ನು ಮಾಡಿ ಯಾರು ಬರದ ಹಾಗೆ ತಾನು ಒಂದು ಭದ್ರವಾದಂತಹ ಕೋಟೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಶ್ರವಣವನ್ನು ಮಾಡ್ತಾ ಇದ್ದರು ಭಾಗವತವನ್ನು. ಆದರೂ ಆ ಒಂದು ಬ್ರಾಹ್ಮಣರು ತಂದಂಥ ಹಣ್ಣಿನಲ್ಲಿ ಆ ತಕ್ಷಕ ಆ ಹಣ್ಣಿನ ರೂಪದಲ್ಲಿ ಸಣ್ಣ ಒಂದು ಇರುವಿ ರೂಪದಲ್ಲಿ ಪ್ರವೇಶ ಮಾಡಿ ಆ ಪರೀಕ್ಷಿತ ರಾಜನಿಗೆ ಕಚ್ಚಿದ. ಇದರ ಉದ್ದೇಶ ಅಂತಂದರೆ, ಆ 7 ದಿನದವರೆಗೆ ಶ್ರವಣವನ್ನು ಮಾಡಿ ತನ್ನ ಜೀವನದ ಸಾಫಲ್ಯತೆಯನ್ನು ಮಾಡಿಕೊಂಡಂತಹ ವ್ಯಕ್ತಿ ಯಾರು ಅಂತಂದರೆ, ಈ ನವವಿಧ ಭಕ್ತಿಯಲ್ಲಿ ಶ್ರವಣ ಭಕ್ತಿಯನ್ನು ಪರೀಕ್ಷಿತ ರಾಜ ತನ್ನ ಒಂದು ಜೀವನದ ಸಾಫಲ್ಯತೆಯನ್ನು ಈ ಒಂದು ಶುಕಮುನಿಗಳಿಂದ ಮಾರ್ಗದರ್ಶನದಿಂದ ಪಡೆದುಕೊಂಡು ಜೀವನವನ್ನು ಸಾಫಲ್ಯತೆ ಮಾಡಿದುಕೊಂಡ ಅನ್ನುವಂತಹ ಈ ಶ್ರವಣ ಭಕ್ತಿಯ ಒಂದು ವಿಷಯಕ್ಕೆ ನಾವು ತ್ರಿಕರಣ ಶುದ್ಧಿಯಾಗಿ ಅದನ್ನು ಶ್ರವಣ ಮಾಡೋಣ. ಇದರಿಂದ ಭಾಗವತದಲ್ಲಿರುವಂಥ ಶಕ್ತಿಯನ್ನು ನಾವು ಎಲ್ಲರೂ ಪಡೆದುಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.